ಸರ್ ನಮಸ್ತೆ.
ನೋಡಿಲ್ಲ, ಬರೀ ವಾಯ್ಸ್ ಕೇಳ್ತೀನಿ. ಅಯ್ಯೋ ಮೇಡಮ್, ಹಾಗೆ ಹೀಗೆ. ಅಯ್ಯೋ ಸುಮ್ಮನಿರಪ್ಪ, ತಲೆ ಕೆಡಿಸ್ಬೇಡ, ಚೆನ್ನಾಗಿ ಮಾಡ್ತೀನಿ ಅಂತ ಯಾಕೆ ಯೋಚನೆ ಮಾಡ್ತೀಯ?
ಪ್ಲಸ್ ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲನೂ ನಮ್ಮ ರೋಟ್ರಿ ಎಲ್ಲ ನಾವು ಅದಕ್ಕೇನೆ sir, I want your blessings ಅಷ್ಟೇ
ಫುಡ್ಡು ಚೇಂಜ್ ಮಾಡಿಸಿ ಮೇಡಮ್, ಮೇನ್ ಅಲ್ಲಿ ಇರೋದು. Bengaluru ಆ ಶಕ್ತಿನ ಟ್ರಿಗರ್ ಮಾಡೋದೇ Accupressure. ಆ ಪ್ರೆಷರ್ ಕೊಟ್ಟು ಟ್ರಿಗರ್ ಮಾಡ್ತೀವೋ, ಕಲರ್ ಹಾಕಿ ಟ್ರಿಗರ್ ಮಾಡ್ತೀವೋ, ಬೇರೆ ಬೇರೆ ವಿಧಾನ ಅಷ್ಟೇ. ಬಟ್ ಎಲ್ಲ ವಾಸಿಯಾಗೋ ಒಂದು ಶಕ್ತಿ ನಿಮ್ಮ ದೇಹದಲ್ಲಿ ಪ್ರಾಕೃತಿಕವಾಗಿದೆ. ಇವತ್ತು ನಮ್ಮ ಹೀಲರ್ಸ್ ಇದ್ದಾರೆ, ಇಪ್ಪತ್ತೈದು ಮೂವತ್ತು ಜನ ಹೀಲರ್ಸ್ ಇದ್ದಾರೆ. ಸಂಜೆ ಐದು ಗಂಟೆ ತನಕ ನಿಮ್ಗೆ ಎಲ್ಲ ಥರದ ಕಾಯಿಲೆಗೂ ಟ್ರೀಟ್ಮೆಂಟ್ ಕೊಡ್ತಾರೆ. ನಿಮಗೆ ವಿತಿನ್ ಒನ್ ವೀಕಲ್ಲಿ ನಿಮ್ಮ ದೇಹದಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ, ನೀವು ವಾಸಿ ಆಗ್ತೀರಾ, ನೋ ಡೌಟ್. ಹೇಗಿದೆ ಸರ್ ರೆಸ್ಪಾನ್ಸ್?
ಸರ್ ನಮಸ್ತೆ.
ಸರ್ ನಮಸ್ತೆ ಅಂತ I want to educate them ಅದ್ರ ಬಗ್ಗೆ ಅಷ್ಟೇ. ಅದಕ್ಕೆ ಮೇಡಮ್ ಹತ್ರನೂ ಮಾತಾಡಿದ್ದೀನಿ. ಕಟಪಾಡಿ, ಉದ್ಬೂರು ಅಲ್ಲೆಲ್ಲನೂ ಎಲ್ಲ ಅವ್ರುಗಳು ಇವಾಗ ಇನ್ಫ್ಲೂಯೆನ್ಸ್ ಆಗ್ತಾ ಇದಾರೆ ಸಿಟಿದು. ಬಟ್ ನಮ್ದು ಅಲ್ಲೇ ಇರೋದ್ರಿಂದ ಇವ್ರುಗಳ್ನ ಒಂಚೂರು ಕರ್ಕೊಂಡೋಗಿ ಅಲ್ಲಿ ಕ್ಲಾಸಸ್ ಮಾಡಿಸಿ ಅವ್ರುಗಳನ್ನ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡು.
ಬೇಕದು.
ಪ್ಲಸ್ ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲನೂ ನಮ್ಮ ರೋಟ್ರಿ ಎಲ್ಲ ನಾವು ಅದಕ್ಕೇನೆ sir, I want your blessings ಅಷ್ಟೇ.
ಫುಡ್ಡು ಚೇಂಜ್ ಮಾಡಿಸಿ ಮೇಡಮ್, ಮೇನ್ ಅಲ್ಲಿ ಇರೋದು. ಬೆಂಗಳೂರು ಸುತ್ತ, ಮೈಸೂರು
ನೀವು ಹೇಳಾದ್ಮೇಲೆ ರೆಡ್ ರೈಸ್ ಸರ್.
ಅದೇ ಮೈ ಮೈಸೂರು ಸುತ್ತಮುತ್ತ ಇದು ದೊಡ್ಡ ಬೈರನೆಲ್ಲು ಮತ್ತೆ ಮುಂಡುಗದ ಅಕ್ಕಿ ಎಲ್ಲ ಬೆಳೆಯೋರು. ಈಗೆಲ್ಲ ಸೋನಾ ಮಸೂರಿ ಟರ್ನ್ ಆಗ್ಬಿಟ್ಟಿದ್ದಾರೆ.
ಇಲ್ಲ, ಈ ಹಾಂ, ಸೋನಾ ಮಸೂರಿ ಸುಮಾರು ವರ್ಷದಿಂದ ಇದೆ ಈ ಏರಿಯಾದಲ್ಲಿ.
ಜನ ಮೆಡಿಸಿನ್ ಫ್ರೀ ಆಗೋದಕ್ಕಿಂತ ದೊಡ್ಡದೇನಿದೆ?
ಹೌದು.
ಹೀಲರ್ಸಿಗೆ ತುಂಬ ತುಂಬ ಧನ್ಯವಾದಗಳು. ಟೂ ತೌಸಂಡ್ ಸಿಕ್ಸ್ ಸೆವೆನ್ನಲ್ಲಿ ನನ್ನ ಮೈಂಡಿಗೆ ಬಂತು, ನಮ್ಮ ಮನೇಲಿ ತುಂಬ ಮೆಡಿಸಿನ್ ಯೂಸ್ ಮಾಡ್ತಾ ಇದ್ವಿ, ಸೊ ಇಷ್ಟೊಂದು ಮೆಡಿಸಿನ್ ಯಾಕೆ ಇರಬಾರ್ದು ಅಂತ ಅಂದ್ಕೊಂಡೆ. ಬೈ ಟೂ ತೌಸಂಡ್ ನೈನ್ ನಮ್ಮ ಮನೇಲಿ ಮೆಡಿಸಿನ್ ಇರಲಿಲ್ಲ. ಸೊ ಟೂ ತೌಸಂಡ್ ನೈನಿಂದ ಇಲ್ಲಿವರೆಗೂ ಒಂದು ಡಜನ್ ಮಕ್ಕಳಾಗಿದ್ದಾರೆ ನಮ್ಮ ಮನೇಲಿ. ಯಾರೂ ಡಾಕ್ಟರ್ ನೋಡಿಲ್ಲ, ಸುಮ್ಮನೆ ಟಿ ವಿನಲ್ಲಿ ಮೊಬೈಲಲ್ಲಿ ನೋಡಿರೋದಷ್ಟೇ. ಸೊ ಆ್ಯಸ್ ಎ ಇಂಜಿನಿಯರ್ ಆಗಿ ನಾನು ಇದನ್ನು ಸಾಧಿಸಿದ್ದೀನಿ, ಇದನ್ನು ಮಾಡಿದ್ದೀನಿ ಅಂದರೆ ನನಗೆ ಇದು ಪ್ರತಿಯೊಬ್ಬ ಮನೆಯಲ್ಲೂ ಆಗಬೇಕು. ಸೊ ಆ ಒಂದು ದೃಷ್ಟಿಯಿಂದ ಇವತ್ತು ನಾವೆಲ್ಲ ಏನು ರಿಸರ್ಚ್ ಮಾಡ್ತಾ ಇದ್ದೀವಿ, ಸಂಶೋಧನೆ ಮಾಡ್ತಾ ಇದ್ದೀವಿ, ಅದು ನಮ್ಮ ಸ್ಟೂಡೆಂಟ್ಸ್ ಮುಖಾಂತರ ಪ್ರತಿ ವರ್ಷ ಒಂದು ನಾಲ್ಕೈದು ಸಾವಿರ ಜನಕ್ಕೆ ಇದನ್ನು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಎಲ್ಲರೂ ಕ್ಲಾಸ್ ಅಟೆಂಡ್ ಆಗೋಕ್ಕಾಗಲ್ಲ ಅಂತೇಳಿ ಮ್ಯಾಕ್ಸಿಮಮ್ ಕ್ಲಾಸಲ್ಲಿ ಏನು ಹೇಳ್ತೀವಿ ಅದೆಲ್ಲದನ್ನು ಯೂಟ್ಯೂಬ್ ಮತ್ತು ಫೇಸ್ಬುಕ್ ಮುಖಾಂತರ ನಾವು ನಿಮ್ಮನ್ನು ತಲುಪ್ತಾ ಇದ್ದೀವಿ. ತುಂಬ ಜನ ಕ್ಲಿನಿಕ್ಗೆ ಬಂದು ಹೇಳ್ತಾರೆ, ನಿಮ್ಮ ವೀಡಿಯೋಸ್ ನೋಡು, ನನ್ನ ಪ್ರಾಕ್ಟೀಸ್ ಅಪ್ಲೈ ಮಾಡ್ಕೊಂಡೆ, ಕಲರ್ ಮಾಡಿದೆ, Accupressure ಮಾಡಿದೆ, ನಮ್ಗೆ ವಾಸಿ ಆಗಿದೆ, ಬೆಟರ್ ಆಗಿದೆ, ಅದಕ್ಕೆ ನಿಮ್ಮನ್ನು ನೋಡೋಣ ಅಂತ ಬಂದೀವಿ ಅಂತ ತುಂಬಾ ಖುಷಿ ಆಗುತ್ತೆ. ಸೊ ಯಾವುದೇ ಒಂದು ಮೆಡಿಸಿನ್ ಇಲ್ಲದೆ ವಾಸಿ ಆಗ್ತಾ ಇದ್ದಾರೆ ಜನ ಅಂತೇಳಿ. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು. ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಕೇರಿನಲ್ಲಿ ಒಬ್ಬ ಹೀಲರ್ ಇರಬೇಕು. ಇದೇನು ಅಗಾಧವಾದ ವಿದ್ಯೆ ಏನಿಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಬೆಳೆಸಿದ್ರೆ ಎಲ್ಲರೂ ಕಲಿಬೋದು. ಸೊ ಒಂದು ರಿಫ್ಲೆಕ್ಸಾಲಜಿ, ಇನ್ನೊಂದು ಬಾಡಿನಲ್ಲಿರ್ತಕ್ಕಂಥ ಚಕ್ರಗಳು ಮತ್ತು ಮೆರಿಡಿಯನ್ ಸಿಸ್ಟಮ್ಸ್ ಬಗ್ಗೆ ನಾವು ತಿಳ್ಕೊಂಡಾಗ ಪ್ರತಿಯೊಂದು ಕಾಯಿಲೆನೂ ನಾವು ತುಂಬಾ ಸುಲಭವಾಗಿ ಬ ವಾಸಿ ಮಾಡ್ಬೋದು. ಬಟ್ ವಾಸಿ ಮಾಡ್ಬೋದು, ಅದು ಮತ್ತೆ ಬರ್ದೇ ಇರಬೇಕು ಅಂದ್ರೆ ನಿಮ್ಮಲ್ಲಿ ಶಕ್ತಿ ಇರಬೇಕು. ಆ ಶಕ್ತಿ ಎಲ್ಲಿಂದ ಬರುತ್ತೆ? ಊಟದಿಂದ ಅಲ್ವಾ? ಸೊ ಇವತ್ತು ನಾವೆಲ್ಲ ನಿಮ್ಗೆ ಸುಮಾರು ವಿಡಿಯೋಸ್ ಮುಖಾಂತರ Accupressure ಹೇಳ್ಕೊಡ್ತಾ ಇದೀವಿ, colortherapy ಹೇಳ್ಕೊಡ್ತಾ ಇದೀವಿ, ಎಲ್ಲ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಇವನ್ ಚಿಕ್ಕ ಕಾಯಿಲೆ ಇರ್ಬೋದು, ದೊಡ್ಡ ಕಾಯಿಲೆ ಇರ್ಬೋದು, ಎಲ್ಲದಕ್ಕೂ ಅದ್ಭುತವಾದ ರಿಸಲ್ಟ್ ಬರುತ್ತೆ. ನಮ್ಮ ಹತ್ರ ಹಾರ್ಟ್ ರೇಟ್ ನಲವತ್ತು ನಲವತ್ತೈದು ಇರೋರು, ಎಜೆಕ್ಷನ್ ಫ್ಯಾಕ್ಟರ್ ಲೋ ಇರೋರು ಬರ್ತಾರೆ. ಡಾಕ್ಟರ್ ಹೇಳ್ತಾರೆ ಲೈಫ್ ಲಾಂಗ್ ಇಷ್ಟೇ, ಅದು ಹಾರ್ಟ್ ಇಂಪ್ರೂವ್ ಆಗಲ್ಲ, ಮೆಡಿಸಿನ್ ತಗೋಬೇಕಂತ. ಅವರೆಲ್ಲ ರೆಡಿ ಆಗಿದ್ದಾರೆ. ಇವತ್ತು ಕಿಡ್ನಿ ಪೇಷಂಟ್ಗಳು ರೆಡಿ ಆಗ್ತಿದ್ದಾರೆ, ಬಿ ಪಿ ನಾರ್ಮಲ್ ಆಗ್ತಾ ಇದೆ. ಏನು ಡಾಕ್ಟರ್ ಮಾಡದೇ ಇರೋದು ನಾವು ಮಾಡ್ತಾ ಇದೀವ? ಇಲ್ಲ, ಡಾಕ್ಟರ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಸೈನ್ಸ್ ತುಂಬಾ ಮುಂದುವರೆದಿದೆ. ಬಟ್ ಆ ಮೆಡಿಸಿನ್ಸ್ ನಿಮಗೆ ರಿಲೀಫ್ ಕೊಡ್ತಾ ಇದ್ದಾರೆ. ಬಟ್ ನಾನ್ ಬಿಲೀವ್ ಮಾಡ್ತಾ ಇದ್ದೀನಿ, ನನ್ನ ನಂಬಿಕೆ ಏನು ಅಂತಂದ್ರೆ, ದೇವರು ನಿಮ್ಗೆ ಎಂತ ಶಕ್ತಿ ಕೊಟ್ಟಿದ್ದಾನೆ ಅಂದ್ರೆ ಆ ಕಾಯಿಲೆನ ನಿಮಗೆ ನೀವೇ ವಾಸಿ ಮಾಡ್ಕೊಳ್ಳೋ ಶಕ್ತಿ ನಿಮ್ ದೇಹದಲ್ಲಿದೆ. ಆ ಶಕ್ತಿನ ಟ್ರಿಗರ್ ಮಾಡೋದು Accupressure. ಆ ಪ್ರೆಷರ್ ಕೊಟ್ಟು ಟ್ರಿಗರ್ ಮಾಡ್ತೀವೋ, ಕಲರ್ ಹಾಕಿ ಟ್ರಿಗರ್ ಮಾಡ್ತೀವೋ, ಬೇರೆ ಬೇರೆ ವಿಧಾನ ಅಷ್ಟೇ. ಬಟ್ ಎಲ್ಲ ವಾಸಿಯಾಗೋ ಒಂದು ಶಕ್ತಿ ನಿಮ್ಮ ದೇಹದಲ್ಲಿ ಪ್ರಾಕೃತಿಕವಾಗಿದೆ. ಅದು ಮನುಷ್ಯ ಮಾತ್ರ ಅಲ್ಲ, ಎಲ್ಲ ಪ್ರಾಣಿಗೂ ಇದೆ. ಯಾವ ಪ್ರಾಣಿ ಮೆಡಿಸಿನ್ ಯೂಸ್ ಮಾಡಲ್ಲ, ನಾವು ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಮೂವತ್ತು ನಲವತ್ತು ವರ್ಷದಿಂದ ಜನರು ಅವ್ರ ಜೀವಮಾನದಲ್ಲಿ ಒಂದು ನಾಲ್ಕೈದು ಸತಿ ಡಾಕ್ಟರ್ ತಾಗ ಹೋಗ್ತಾ ಇದ್ರು. ಇವತ್ತು ನಾವು ವರ್ಷಕ್ಕೆ ನಾಲ್ಕು ಸತಿ ಹೋಗ್ತಾ ಇದ್ದೀವಿ. ಸೊ ಇದಾಗಬಾರ್ದು ಅಂದ್ರೆ ನಮ್ಮ ಆಹಾರದ ಬಗ್ಗೆ ನಾವು ತಿಳ್ಕೋಬೇಕು. ನೀವೇನಾದ್ರೂ ಊಟ ಮಾಡಿ, ಅದು ಹೈಬ್ರಿಡ್ ಇರಬಾರ್ದು. ಒಂದೇ ಲಾಜಿಕ್, ನೀವು ಮೂರೊಪ್ಪತ್ತು ಅನ್ನ ತಿನ್ನಿ, ಮೂರೊಪ್ಪತ್ತು ರಾಗಿ ತಿನ್ನಿ, ಮೂರೊಪ್ಪತ್ತು ಗೋಧಿ ತಿನ್ನಿ, ಏನು ತೊಂದರೆ ಇಲ್ಲ, ಏನೂ ಆಗಲ್ಲ. ಬಟ್ ನೀವು ತಿನ್ನೋ ಅಕ್ಕಿ, ಗೋಧಿ, ರಾಗಿ, ಜೋಳ ಅದು ಹೈಬ್ರಿಡ್ ಇರಬಾರ್ದು, ದೇಶಿ ತಳಿ, ನಾಟಿ ತಳಿ ಇರಬೇಕು. ಇದೊಂದು ಚೇಂಜ್ ಮಾಡ್ಕೊಂಬಿಡಿ, ಉಳಿದಿದ್ದೆಲ್ಲ ರೆಡಿ ಆಗ್ತೀರಿ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಒಂದು ಬೈಕ್ ತಗೊಂಬಂದು ರಿಪೇರಿ ಮಾಡಿ ಕೊಡ್ತೀನಿ, ಪೆಟ್ರೋಲೇ ಹಾಕ್ಬೇಕು, ನೀವು ಸೀಮೆಎಣ್ಣೆ ಹಾಕಿದ್ರೆ ಮತ್ತೆ ವಾಪಸ್ ಬರುತ್ತೆ, ಮತ್ತೆ ಕೆಟ್ಟೋಗುತ್ತೆ. ಸೊ ಹಾಗಾಗಿ ಇವತ್ತು ನಮ್ಮ ಹೀಲರ್ಸ್ ಇದ್ದಾರೆ, ಇಪ್ಪತ್ತೈದು ಮೂವತ್ತು ಜನ ಹೀಲರ್ಸ್ ಇದ್ದಾರೆ. ಸಂಜೆ ಐದು ಗಂಟೆ ತನಕ ನಿಮ್ಗೆ ಎಲ್ಲಾ ಥರದ ಕಾಯಿಲೆಗೂ ಟ್ರೀಟ್ಮೆಂಟ್ ಕೊಡ್ತಾರೆ. ನಿಮ್ಗೆ ವಿತಿನ್ ಒನ್ ವೀಕಲ್ಲಿ ನಿಮ್ಮ ದೇಹದಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ, ನೀವು ವಾಸಿ ಆಗ್ತೀರಾ, ನೋ ಡೌಟ್. ಇದು ನನ್ನ ಹದಿನೈದು ವರ್ಷದ ಅನುಭವ, ನೀವು ವಾಸಿ ಆಗೇ ಆಗ್ತೀರಾ. ಬಟ್ ವಾಸಿ ಆಗಿರೋದು ಹಾಗೆ ಸಸ್ಟೈನ್ ಆಗಬೇಕು, ನೀವು ಆರೋಗ್ಯವಾಗೇ ಇರಬೇಕು ಅಂದ್ರೆ ಸ್ವಲ್ಪ ಸರ್ ಎಲ್ಲ ಚೇಂಜ್ ಮಾಡೋಕ್ಕಾಗಲ್ಲ ಸರ್ ಅಂದ್ರೆ, ನೀವು ನೂರಕ್ಕೆ ಎಂಬತ್ತು ಭಾಗ ತಿನ್ನೋದು ಧಾನ್ಯಗಳು.
ಅಕ್ಕಿ, ಗೋಧಿ, ರಾಗಿ, ಬೇಳೆಕಾಳು, ಅದೊಂದೇ ಚೇಂಜ್ ಮಾಡ್ಕೊಳ್ಳಿ. ಸರ್ ತರಕಾರಿ ಚೇಂಜ್ ಮಾಡೋಕ್ಕಾಗಲ್ಲ, ಎಣ್ಣೆ ಚೇಂಜ್ ಮಾಡೋಕ್ಕಾಗಲ್ಲ, ಇನ್ನೊಂದು ಚೇಂಜ್ ಮಾಡೋಕ್ಕಾಗಲ್ಲ, ಮಸಾಲೆ ಚೇಂಜ್ ಬೇಡ, ಯಾವುದು ಬೇಡ. ನೀವು ತಿನ್ನೋದು ಎಂಬತ್ತು ಭಾಗ ಧಾನ್ಯಗಳು, ಅದೊಂದೇ ಚೇಂಜ್ ಮಾಡ್ಕೊಳ್ಳಿ, ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಆರೋಗ್ಯ ಸಿಗುತ್ತೆ. ಮತ್ತು ಋತುಮಾನಕ್ಕೆ ಅನುಗುಣವಾಗಿ ಯಾವುದೋ ಒಂದು ಫ್ರೂಟ್ ಬರುತ್ತೆ, ಅದನ್ನು ತಗೊಳ್ಳಿ. ಇವಾಗ ಸೀತಾಫಲ ಬರ್ತದೆ, ಸೇಬು ಬರ್ತಾ ಇದೆ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿವಸ ಇನ್ನೊಂದು ಹಣ್ಣು ಬರುತ್ತೆ, ಇನ್ನೊಂದು ಹಣ್ಣು ಬರುತ್ತೆ. ಸೊ ಹಣ್ಣು ಅಷ್ಟೇ, ನಾನು ನಮ್ಮ ರೈತ ಕುಟುಂಬದಿಂದ ಬಂದಿರೋದು, ನಾವೇನು ದಿನ ಹಣ್ಣು ತಿಂದು ಬೆಳೆದಿಲ್ಲ. ಯಾರಾದ್ರೂ ಮನೆಗೆ ಏನಾದ್ರು ಬೀಗರು ಬಂದಿದ್ದಾರೆ, ಅತ್ತೆ ಮಾವ ಯಾರೋ ಬಂದಿದ್ದಾರೆ ಅಂದ್ರೆ ಹಣ್ಣು ತಂದ್ರೆ ಯಾವಾಗ ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸತಿ ನಾವು ಹಣ್ಣು ತಿಂದಿದ್ದು ಚಿಕ್ಕವರಿರ್ಬೇಕಾದ್ರೆ. ಬಟ್ ಇವತ್ತೇನಾಗಿದೆ ಅಂದ್ರೆ ನನಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಮಕ್ಕಳನ್ನ ಕರ್ಕೊಂಡ್ಬರ್ತಾರೆ, ಗೊರೆ ಗೊರೆ ಅಂತಿರ್ತತೆ, ನೆಬುಲೈಸೇಷನ್ ಎಲ್ಲ ಮಾಡ್ತಿರ್ತಾರೆ. ಏನ್ ಕೊಡ್ತೀರಾ ಮಗುಗೆ ಅಂದ್ರೆ ನನಗೆ ಡಾಕ್ಟರ್ ಹೇಳಿದ್ದಾರೆ ನಾವೆಲ್ಲ ಬಾಳೆಹಣ್ಣು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಂತ ದಿನ ತಿನ್ನಿಸ್ತಾ ಇದೀವಿ ಅಂತ. ಇವಾಗ ಬರ್ತಿರೋ ಮಾ ಮಾ ಬಾಳೆಹಣ್ಣು ಯಾವುದು? ನಾಟಿ ತಳೆ ನಂಜನಗೂಡು ರಸಬಾಳೆ ಸೂಪರ್ ಆಗಿದೆ, ಅದನ್ನ ತಿಂದ್ರೆ ಏನಾಗಲ್ಲ. ಬಟ್ ಇವತ್ತು ಮಾರ್ಕೆಟಲ್ಲಿ ನೈಂಟಿ ಪರ್ಸೆಂಟ್ ಬರ್ತಿರೋದು ಬಾಳೆಹಣ್ಣು ಏಲಕ್ಕಿ ಆಗಿರ್ಬೋದು, ರಸಬಾಳೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಹೈಬ್ರಿಡ್. ಸೊ ನಾಟಿ ತಳಿ ಹೈಬ್ರಿಡ್ ಹೆಂಗ್ ಗೊತ್ತಾಗುತ್ತೆ? ನಾಟಿ ತಳಿ ಚೂರು ಹುಳಿ ಇರ್ತತೆ, ಹುಳಿ ಮತ್ತು ಸಿಹಿ ಇರುತ್ತೆ. ಹೈಬ್ರಿಡ್ ಹೆಂಗಿರುತ್ತೆ? Full sweet. ಯಾವಾಗ ಫುಲ್ ಸ್ವೀಟ್ ಕೊಡ್ತೀರ, ಎನಿ ಸ್ವೀಟ್, ಯಾವುದೇ ಸ್ವೀಟ್ ಕೊಟ್ಟರೆ ಸ್ಟಮಕ್ ವೀಕ್ ಆಗುತ್ತೆ. ಅವಾಗ ದಿನ ಬಾಳೆಹಣ್ಣು ತಿನ್ಸಿ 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 ಸ್ಟಮಕ್ ಜಠರಾಗ್ನಿ ಮಂದ ಆಗುತ್ತೆ. ತಿಂದಿದ್ರೆ ಸರಿ ಜೀರ್ಣ ಆಗಲ್ಲ. ಸರಿಯಾಗಿ ಜೀರ್ಣ ಆಗದೆ ಇರೋ ಪದಾರ್ಥ ಏನಾಗುತ್ತೆ? ಕಫ ಆಗುತ್ತೆ. ಕಫ ಆಗಿ ಅಲ್ಲಿ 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 ಕುತ್ಕೋತತೆ. ನೀವೇನ್ ಮಾಡ್ತೀರಾ? ನೆಬುಲೈಸೇಷನ್ ಮಾಡ್ತೀರಾ ಮಾಡ್ತೀರಾ ಯಾವಾಗಿಂದ ಮಾಡ್ತೀರಾ? ಐದು ವರ್ಷದಿಂದ ಮಾಡ್ತೀವಿ, ಎಂಟು ವರ್ಷದಿಂದ ಮಾಡ್ತೀವಿ, ಇನ್ನೆಲ್ಲ ಕೊಡ್ತೀವಿ. ನೀವು ಟ್ರೀಟ್ಮೆಂಟ್ ಲಂಗ್ಸಿಗೆ ಕೊಟ್ಟರೆ ಉಪಯೋಗನೇ ಇಲ್ಲ. ಒಂದ್ ವಾರ ಅಷ್ಟೇ, ಮತ್ತೆ ನೆಕ್ಸ್ಟ್ ವೀಕ್ ಮತ್ತೆ ತುಂಬ್ಕೋತತೆ. ಎಲ್ಲಿಂದ ತುಂಬ್ಕೋತಿರೋದು? ಸ್ಟಮಕ್. ಸ್ಟಮಕ್ನ ರೆಡಿ ಮಾಡಿ, ಒಳ್ಳೆ ಆಹಾರ ಕೊಡಿ. ಇಲ್ಲಾಂದ್ರೆ ಏನಾಗಿ Accupressure ಸಿಸ್ಟಮ್ ಪ್ರಕಾರ this is, ಇದು ಬಾಡಿ ರಿಫ್ಲೆಕ್ಸ್, ಇದು ತಲೆ ಭಾಗ, ಇದು ಎದೆ ಭಾಗ. ಇವೆರಡು ಕಾಲುಗಳು ಎತ್ತರ ಇದಾವಲ್ವಾ, ಇವೆರಡು ಇವೆರಡು ಕೈಗಳು. ಸ್ಟಮಕ್ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ನೀವು ಒಂದಿನ ಅರಿಶಿನ ಹಚ್ಚಿ, ಒಂದಿನ ಸ್ಕೈ ಬ್ಲೂ ಹಚ್ಚಿ, ವಿತ್ ಇನ್ ಒನ್ ವೀಕಲ್ಲಿ ನಿಮ್ಮ ಮಗುಗೆ ಡೈಜೆಷನ್ ಇಂಪ್ರೂವ್ ಆಗಿಬಿಡುತ್ತೆ. ಒಂದಿನ ಎಲ್ಲೋ, ಒಂದಿನ ಸ್ಕೈ ಬ್ಲೂ. ಒಂದೇ ವಾರಕ್ಕೆ ನೀವು ನೀವು ಕಷ್ಟಪಟ್ಟು ತಿನ್ನಿಸ್ತೀರಲ್ಲ ಮಗುಗೆ, ಅದೇ ಮಗು ನೆಕ್ಸ್ಟ್ ವೀಕ್ ಹೆಂಗ್ ತಿಂತದ ಗೊತ್ತಾ? ಊಟ ಕೊಡು ನಾನು ತಿಂತೀನಿ ಅನ್ನತ್ತೆ. ಹೇಗಾಯ್ತು? ಸೊ ಇದು ಸಾಮಾನ್ಯ ಜ್ಞಾನ. ಇದು ವಾತ, ಪಿತ್ತ, ಕಫ, ಉಷ್ಣ, ಶೀತ, ಇವೆಲ್ಲ ಲ್ಯಾಂಗ್ವೇಜ್ಗಳು ಮೂವತ್ತು ವರ್ಷದ ಕೆಳಗಡೆ ಇತ್ತು, ಇವತ್ತು ಯಾವುದೂ ಇಲ್ಲ. ಏನ್ ಕೇಳಿದ್ರೆ ನನಗೆ ಕ್ಯಾಲೋರೀಸ್ ಅಂತೀವಿ, ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ವಿಟಮಿನ್ಸ್ ಅಂತೀವಿ. ಅದೇನ್ ಮಾಡುತ್ತೋ ಗೊತ್ತಿಲ್ಲ, ಬಟ್ ಆ ವರ್ಡ್ ತಲೆಗೆ ತುಂಬಿಟ್ಟಾರ ಯಾರು? ಬಿಸ್ನೆಸ್ ಮಾಡೋರು. ನಮ್ಗೆ ಅದು ಯಾವ ಬಿಸ್ನೆಸ್ಸು ಬೇಡ. ಏನ್ ಮಾಡ್ತಿದ್ವಿ ಹೇಳಿ?
ಮಳೆಗಾಲ ಸ್ವಲ್ಪ ಉಷ್ಣ ಪದಾರ್ಥ ತಿನ್ನಬೇಕು, ಬೇಸಿಗೆ ಕಾಲ ಸ್ವಲ್ಪ ಶೀತ ಪದಾರ್ಥ ತಿನ್ನಬೇಕು. ಸೊ ಆ ಋತುಮಾನಕ್ಕೆ ಅನುಗುಣವಾಗಿ ನೀವು ಆಹಾರ ತಗೊಂಡಾಗ ದೇಹದ ಶಕ್ತಿ ಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ನಿಮ್ಮ ಮುಂದೆ ನಿಂತ್ಕೊಂಡಿರೋ ಎಲ್ಲ healers minimum one and half two years train ಆಗಿದ್ದಾರೆ ನಮ್ಮ ಬಸವ ಆಕ್ಯು ಅಕಾಡೆಮಿನಲ್ಲಿ. ಸೊ ಈ ಒಂದು ಕಾರ್ಯಕ್ರಮ ಮುಗಿದಾದ್ಮೇಲೆ ನೀವು ಅವ್ರ ಜೊತೆ ಟಚಲ್ಲಿರಿ. Within one and half two ಮಂತ್ಸಲ್ಲಿ ನಿಮ್ಮ ಮನೆಯಲ್ಲಿ ಮಿನಿಮಮ್ ಅಂದರೆ fifty to sixty percent medicine ಕಡಿಮೆ ಆಗುತ್ತೆ. I wish you all the best. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ಇನ್ನೂ ಹೆಚ್ಚಿನ ಇದಕ್ಕೆ ನಮ್ಮ ವೀಡಿಯೋಸ್ ಎಲ್ಲ ನೀವು ನೋಡಿರ್ತೀರ. ಎಲ್ಲ ಥರದ್ದು ವೀಡಿಯೋಸ್ ನಮ್ಮ ಹತ್ರ ಇದೆ. ಇನ್ಫೆಕ್ಷನ್ನಿಂದ ಹಿಡಿದು ಬ್ಯಾಕ್ ಪೇನಿಂದ ಹಿಡಿದು ಡಯಾಬಿಟೀಸ್ವರೆಗೂ ಒಂದ್ಸತಿ ಟ್ರೈ ಮಾಡಿ. ಓಕೆ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ವಾಸಿ ಆಗ್ತೀರಾ. ಇನ್ನೂ ಸ್ವಲ್ಪ ಬೆಟರ್ ಆಗ್ಬೇಕಾ ನಮ್ಮ ಹೀಲರ್ ಹತ್ರ ಹೋಗಿ, ಅವ್ರು ರೆಡಿ ಮಾಡ್ತಾರೆ ನಿಮಗೆ ಯಾವ ಥರ ಆಹಾರ ತಗೋಬೇಕಂತಲೂ ಹೇಳ್ತಾರೆ. So I wish you all the best. ಆರೋಗ್ಯವಾಗಿರ, ಅದಕ್ಕಿಂತ ಶ್ರೀಮಂತಿಕೆ ಯಾವುದಿಲ್ಲ. ಶ್ರೀಮಂತಿಕೆ ಇರೋದು ದುಡ್ಡಲ್ಲಲ್ಲ, ಆರೋಗ್ಯದಲ್ಲಿ. ಸೊ ಇವತ್ತು ನಾನು ನಾಲ್ಕು ದಿವಸ ಕ್ಲಿನಿಕ್ ಹೋದರೆ ಮೂರು ದಿವಸ ವ್ಯವಸಾಯ ಮಾಡ್ತೀನಿ. ಸೊ ನಲವತ್ತು ವರ್ಷದಲ್ಲಿ ಇನ್ನೂ ಡಾಕ್ಟರ್ ನೋಡಿಲ್ಲ, ಗೊತ್ತಿಲ್ಲ ಫ್ಯೂಚರ್ ಹೆಂಗಿದೆ ಅಂತೇಳಿ. ಬಟ್ ಎಲ್ಲಿವರೆಗೂ ನಾನು ಕೆಲಸ ಮಾಡ್ತಾ ಇರ್ತೀನಿ ಅಲ್ಲಿವರೆಗೂ ನಾನು ಚೆನ್ನಾಗಿರ್ತೀನಿ ಅಂತ ನಮ್ಮ ಅಪ್ಪ ಅಮ್ಮ, ತಂದೆ ತಾಯಿ, ನಮ್ಮ ತಾತ ಅಜ್ಜಿಯಿಂದ ನೋಡಿ ಕಲ್ತಿದ್ದೀನಿ. ನೀವು ಅಷ್ಟೇ ಅಟ್ಲೀಸ್ಟ್ ದಿನಕ್ಕೊಂದು ಅರ್ಧ ಗಂಟೆ ಗಂಟೆನ ಸೂರ್ಯನ ನೋಡಿ, ಅದಕ್ಕಿಂತ ಒಳ್ಳೆ ಎನರ್ಜಿ ಕೊಡೋ ಡಾಕ್ಟರ್ ಇನ್ನೂ ಭೂಮಿ ಮೇಲೆ ಇಲ್ಲ. ಸೂರ್ಯನ ಬೆಳಕನ್ನು ಸ್ವಲ್ಪ ನೋಡಿ, ತುಂಬ ಅವಶ್ಯಕತೆ ಇದೆ ಅದು. Thank you very much.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.